ಅಮೃತ ಕೃಪಾ ಆಸ್ಪತ್ರೆ ರೂಪನಗರ ಇವರ ಸಹಭಾಗಿತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಕಾಳಮ್ಮ ಲೇಟ್ ಯಜಮಾನ್ ವೀರಭದ್ರೇಗೌಡ ಇವರ ಸ್ಮರಣಾರ್ಥವಾಗಿ ಲತಾ ನಿಂಗೇಗೌಡರ ಮಗನಾದ ಡಾಕ್ಟರ್ ಅರ್ಪಿತ್ MN MBBS MD ಇವರ ನೇತೃತ್ವದಲ್ಲಿ ಅಮೃತ ಕೃಪಾ ಆಸ್ಪತ್ರೆ ರೂಪನಗರ, ಗದ್ದಿಗೆ ಮುಖ್ಯರಸ್ತೆ, ಮೈಸೂರು ಇವರ ಸಹಭಾಗಿತ್ವದಲ್ಲಿ ಹುಣಸೂರು ತಾಲೂಕಿನ ಮೂಕನಹಳ್ಳಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಲಾಯಿತು. ಮೂಕನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ನಡೆಸಲಾಯಿತು. ಇನ್ನು ರಕ್ತ ಪರೀಕ್ಷೆ, ಎಕ್ಸ್ರೇ, BP, sugar, ECG, ಅವಶ್ಯಕತೆ ಇದ್ದರೆ ಸ್ಕ್ಯಾನಿಂಗ್ ಕೂಡ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮೂಕನಹಳ್ಳಿ ಗ್ರಾಮದ ಮುಖಂಡರು ಹಾಜರಿದ್ದರು.
ನನ್ನ ಹೆಸರು doctor Arpit MN, consultant physician and diabetologist. ಮೈಸೂರಿಂದ ಬಂದಿದ್ದೀವಿ. ಇದು ಇವತ್ತು ನಮ್ಮ ಮೂಕ್ನಳ್ಳಿ, ಹುಣಸೂರು ತಾಲೂಕು, ನಮ್ಮ ಹುಟ್ಟೂರಿಗೆ ಬಂದಿದ್ದೀವಿ. ಇವತ್ತು ನಾವು ಅಮೃತ ಕೃಪಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು, ಗದ್ಗೆ ರೋಡು, ಬೋಗಾದಿ ಅವ್ರ ವತಿಯಿಂದ ಇವತ್ತೊಂದು ಫ್ರೀ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಇವತ್ತು ಸಾರ್ವಜನಿಕರಿಗೆ ಫ್ರೀಯಾಗಿ ಶುಗರ್ ಟೆಸ್ಟು, BP test, ಸಮಸ್ಯೆ ಇದ್ದಲ್ಲಿ ECG, x-ray, ultrasound scan ಕೂಡ ಮಾಡ್ತಾ ಇದ್ದೀವಿ. ಮತ್ತು ಕಣ್ಣಿನ ಪರೀಕ್ಷೆನೂ ಮಾಡ್ತಾ ಇದ್ದೀವಿ. ಜೊತೆಗೆ ಹೆಣ್ಮಕ್ಳಿಗೆ ಏನಾದರೂ ಗರ್ಭಕೋಶದ ಕ್ಯಾನ್ಸರ್ ಆಗಲಿ, ಗರ್ಭಕೋಶದ ಸಮಸ್ಯೆಗಳಾದಲ್ಲಿ ಕೂಡ ಇವತ್ತು ಟೆಸ್ಟಿಂಗ್ ನಡೀತಾ ಇದೆ. ನಾನು ಒಬ್ಬ ಡಯಾಬಿಟಾಲಜಿಸ್ಟ್ ಆಗಿರೋದ್ರಿಂದ ಶುಗರ್ ಸಂಬಂಧಪಟ್ಟದ್ದು ಅತಿ ಹೆಚ್ಚು ಜಾಸ್ತಿ ಹರಡ್ತಾ ಇರೋದಕ್ಕೆ ಇವತ್ತೊಂದು ಜನರಿಗೆ ಒಂದು ಮಾಹಿತಿ, ಜೊತೆಗೆ ಜನರಿಗೆ ಒಂದು ಟ್ರೀಟ್ಮೆಂಟ್ ವೈಸು ಕೊಟ್ಟು ಜನಕ್ಕೆ ಒಂದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಮುಖ್ಯ ಉದ್ದೇಶ. ನಮ್ಮ ಹುಟ್ಟೂರು, ನಮ್ಮ ಜನ ನಮಗೆ ಇದನ್ನು ಸದುಪಯೋಗ ತಗೋಬೇಕು ಅಂತಾನೆ ಇವತ್ತು ಕ್ಯಾಂಪ್ ಮಾಡ್ತಾ ಇದ್ದೀವಿ. ಅಂದ್ರೆ ನಾವು ಮೂರು ಟೈಪಲ್ಲಿ ಹೇಳ್ತಾ ಇದ್ದೀವಿ. ಇಲ್ಲಿ ನಮಗೆ ಸಮಸ್ಯೆ ಕಂಡಲ್ಲಿ ಅವರು ಸಾರ್ವಜನಿಕರ ಹಾಸ್ಪಿಟ್ಲ್, ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗ್ಬೋದು ಬೇಕಿದ್ರೆ ಹುಣಸೂರಿಗೆ. ಇಲ್ಲ ಅವ್ರು ತೋರಿಸ್ತಾ ಇರೋ ಡಾಕ್ಟರ್ ಹತ್ರನೇ ತೋರಿಸ್ಬೋದು, ಈ ಥರ ಕ್ಯಾಂಪಲ್ಲಿ ನಾವು ಟೆಸ್ಟ್ ಮಾಡಿಸಿದ್ವಿ, ಈ ಥರ ಸಮಸ್ಯೆ ಬಂದಿದೆ, ಏನು ಮಾಡ್ಬೋದು ಅಂತ. ಇಲ್ಲ ಅಂದ್ರೆ ಅಮೃತ ಕೃಪಾ ಹಾಸ್ಪಿಟ್ಲ್ ಇದೆ ಗದ್ಗೆ ರೋಡಲ್ಲಿ, ಬೋಗಾದಿಲಿ, ಅಲ್ಲೂ ಕೂಡ ಬೇಕಾದ್ರೆ ಹೋಗ್ಬೋದು. ಅಮೃತ ಕೃಪಾ ಹಾಸ್ಪಿಟ್ಲಲ್ಲಿ ಕಂಪ್ಲೀಟ್ ಇದೆ ಸರ್. ಕಂಪ್ಲೀಟ್ ಅಂದ್ರೆ ಸರ್ಜರಿ, OBG, medicine ಪ್ರತಿಯೊಂದು ಇದೆ. ಅಲ್ಲಿಗೆ ಹಾಸ್ಪಿಟ್ಲ್ಗೆ ಹೋದಾಗ ಹೆಚ್ಚಿನ ಮಾಹಿತಿಗಳು ಸಿಗುತ್ತೆ. ಸಮಸ್ಯೆಗೆ ಸಂಬಂಧಪಟ್ಟ ಅಷ್ಟೂ ಡಾಕ್ಟರ್ಸ್ಗಳು ಇದ್ದಾರೆ. ಅಂದ್ರೆ ಇಲ್ಲಿ ಜನರುಗಳಿಗೆ ನಾವು ಹೇಳ್ತೀವಿ, ನಿಮಗೆ ಸಮಸ್ಯೆ ಇದ್ದಲ್ಲಿ ಹಾಸ್ಪಿಟ್ಲ್ಗೆ ಹೋಗಿ, ಹಾಸ್ಪಿಟ್ಲ್ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗಿ ಅಂತ ಹೇಳ್ತೀವಿ. ಹೆಚ್ಚಿನ ಸಂಖ್ಯೆ ಜನಗಳಿರ್ತಾರೆ. ಜನಗಳಿದ್ದು ಆಮೇಲಿಂದ ಅವ್ರಿಗೆ ಟೈಮ್ ಯುಟಿಲೈಸ್ ಮಾಡೋಕ್ಕೋಸ್ಕರ ಇಲ್ಲೇ ಬಂದು ಟೆಸ್ಟ್ ಮಾಡೋದಕ್ಕೋಸ್ಕರ ಮನೆ ಬಾಗಿಲಿಗೆ ಬಂದು ಆರೋಗ್ಯನ ತಪಾಸಣೆ ಮಾಡೋದ್ರಿಂದ ಜನಗೆ ಉಪಯೋಗನೂ ಆಗುತ್ತೆ. ಜೊತೆಗೆ ಈ ಮೊಬೈಲ್ ಕ್ಯಾಂಪೇನ್ ಇರೋದ್ರಿಂದನೂ ಕೂಡ ಅವ್ರಿಗೆ ಬಹಳ ಉಪಯೋಗ ಆಗುತ್ತೆ.